ಹಲೋ ಎಲ್ರಿಗೂ ನಮಸ್ಕಾರ. ಹೋದ ವಿಡಿಯೋದಲ್ಲಿ ನಾನು ಡಿಸೈನ್ ಬ್ಲೌಸನ್ನು ತೋರಿಸಿದ್ದೆ, ಇದರ ಕಟಿಂಗ್ ಕೂಡ ತೋರಿಸಿದ್ದೀನಿ. ಡಾಟ್ ಹಿಡಿಯೋದು ನಾನು ಡಿಫ್ರೆಂಟಾಗಿ ಏನು ಮಾಡಿದ್ದೆ ಕಟಿಂಗು, ಅದನ್ನು ಯಾವ ರೀತಿ ಕ್ಲೀನಾಗಿ ಡಾಟ್ ಹಿಡಿಯೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಏನು ಮಾಡಬೇಕಾಗತ್ತೆ, ನಾನು ಇಲ್ಲಿ ಎಲ್ಲ ಕಡೆ ನಾಚನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಸೇಮ್ ಹಿಡ್ಕೊಂಡು, ಅಂದರೆ ಹಿಂಗೆ ಇಟ್ಕೊಂಡು ಸೇಮ್ ನೀವು ನಾಚನ್ನು ಹಾಕ್ಕೊಬೇಕಾಗತ್ತೆ. ಎಲ್ಲೆಲ್ಲಿ ಡಾಟ್ ಹಿಡಿಬೇಕು ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಸೆಂಟರಲ್ಲಿ ಕರೆಕ್ಟಾಗಿ ಹಾಕಿದ್ದೀನಿ. ಮತ್ತು ಇಲ್ಲೂ ಕೂಡ ನೋಡ್ತಾ ಇರ್ಬೋದು, ಏನು ನಾವು ಈ ರೀತಿ ಮಾಡ್ಕೊಂಡಿದ್ದೀವಿ, ಇಲ್ಲಿ ಕರೆಕ್ಟಾಗಿ ನೀವು ಡಾಟ್ ಹಿಡಿಬೇಕಾಗತ್ತೆ. ಆಮೇಲೆ ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮೊದಲು ನಾನಿಲ್ಲಿ ಸೆಂಟರ್ನಲ್ಲಿ ಡಾಟ್ ಹಿಡಿತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಥ್ರೆಡ್ ಪೈಪಿಂಗ್ ಆ ಥರ ಏನು ಯೂಸ್ ಮಾಡಿಲ್ಲ. ಫ್ರಂಟಲ್ಲಿ ನಾನು ಹೆಮ್ಮಿಂಗ್ ಮಾಡ್ತಾಯಿದ್ದೀನಿ. ಫಸ್ಟು ನಾವೇನು ಮಾಡಬೇಕು ಅಂದರೆ, ಈ ಥರ ಇದು ಮಾಡ್ಕೊತೀವಲ್ವ ನಾವು ಡಾಟ್ ಹಿಡಿಯೋದಕ್ಕೆ, ನಾನಿಲ್ಲಿ ನೋಡಿ ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ನೀವು ಡಾಟ್ ಹಿಡಿಯೋದಕ್ಕೆ ತುಂಬಾ ಈಸಿ ಆಗುತ್ತೆ ಈ ಥರ ಮಾಡೋದ್ರಿಂದ. ನೋಡಿ ಇಲ್ಲಿ ಆಯಿತು, ಮತ್ತು ಇಲ್ಲಿ ಕೂಡ ನಾನು ಮಾಡ್ಕೊತೀನಿ, ಮತ್ತು ಇಲ್ಲಿ ಕೂಡ ಮಾಡ್ಕೊತೀನಿ. ಸೆಂಟರ್ಗೆ ಕರೆಕ್ಟಾಗಿ ಹಾಕ್ಕೊಳ್ಳಿ. ಈ ಥರ ಕ್ಲೀನಾಗಿ ನೀವು ಸ್ಟಿಚ್ ಮಾಡ್ಕೊಳ್ಳಿ ಬಟ್ಟೆಗೆ. ಈಗೇನು ಮಾಡಬೇಕಾಗತ್ತೆ ನೋಡಿ, ನೀಟಾಗಿ ನನಗೇನು ಹೊಲ್ಕೊಂಡಿದ್ದೀನಿ ಆಲ್ರೆಡಿ, ಅದನ್ನು ಈ ಎಡ್ಜು ಮತ್ತು ಈ ಎಡ್ಜು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಕರೆಕ್ಟಾಗಿ ನಾವೇನು ನಾಚ್ ಹಾಕಿದ್ದೀವಿ ಅದು ಸೆಂಟರಿಗೆ ಬರಬೇಕು. ಆ ಥರ ಇಟ್ಕೊಂಡು ಸ್ಟಾರ್ಟಿಂಗ್ನಲ್ಲಿ ನೀವೇನು ಮಾಡಬೇಕಾಗುತ್ತೆ, ರಫ್ ಮಾಡಬೇಕಾಗತ್ತೆ. ನೋಡಿ ನೀಟಾಗಿ ರಫ್ ಮಾಡ್ಕೊಳ್ಳಿ. ಸೆಂಟರ್ಗೆ ಬಂದು ಒಂದು ಸಲ ರಫ್ ಮಾಡ್ಕೊಳ್ಳಿ, ಮತ್ತು ಇಲ್ಲಿ ಕೂಡ ಒಂದು ಸಲ ರಫ್ ಮಾಡಿ. ಮತ್ತು ನೀವು ಡಾಟ್ ಹಿಡಿಯೋದು ಯಾವ ರೀತಿ ಬರಬೇಕು ಅಂದರೆ ನೋಡಿ ಈ ರೀತಿಯೇ ಬರಬೇಕು. ನೋಡಿ ಇಲ್ಲಿ ಬಂದಿದೆಯಲ್ಲ ಶಾರ್ಪಾಗಿ, ಈ ಥರನೇ ಬರಬೇಕು. ಇಲ್ಲ ಅಂದರೆ ನಮ್ಮದು ಏನು ಡಾಟ್ ಹಿಡಿಯೋದಿರುತ್ತೆ ಇದು ಕರೆಕ್ಟಾಗಿ ಬರಲ್ಲ. ಈಗ ನಾನು ಸೆಂಟರ್ಗೆ ಕಟಿಂಗ್ ಮಾಡ್ತಾಯಿದ್ದೀನಿ. ಬೇರೆ ಬೇರೆ ಮಾಡಿದೆ, ಸಪ್ರೇಟ್ ಮಾಡಿದೆ. ಈಗ ಇದು ಏನಿರುತ್ತೆ ಈ ಎರಡು ಡಾಟು, ನಿಮ್ಗೆ ಅಕಸ್ಮಾತ್ ಗೊತ್ತಾಗಲಿಲ್ಲ ಡಾಟ್ ಎಲ್ಲಿ ಕರೆಕ್ಟಾಗಿ ಹಿಡಿಬೇಕು ಅಂತ ಅಂದರೆ, ಏನು ನಾವು ಈ ನಾಚು ಹಾಕ್ಕೊಂಡಿರ್ತೀವಿ ಆ ನಾಚು ಮತ್ತು ಇನ್ನೊಂದು ಏನು ನಾಚಿದೆ ಅಲ್ಲಿಗೆ ನೀವು ಕರೆಕ್ಟಾಗಿ ಹಿಂಗೆ ಗುಂಪಿನ ಹಾಕ್ಕೊಳ್ಳಿ. ಬ್ಯಾಕಲ್ಲಿ ಒಂದ್ಸಲ ಚೆಕ್ ಮಾಡಿ ನೋಡಿ, ಇಲ್ಲೇನು ಮಾರ್ಕ್ ಹಾಕಿದ್ದೀನಿ ಅದು ಸೇಮ್ ಒಂದೇ ಹತ್ರ ಇದೆ, ಮತ್ತು ಇಲ್ಲೂ ಕೂಡ ಸೇಮ್ ಇದೆ. ನೀವು ಹಿಂಗೆ ತೆಗೆದುಕೊಂಡೋಗಿ ಕರೆಕ್ಟಾಗಿ ನಾಚೆಲ್ಲ ಹಾಕಿರ್ತೀರ, ಅಲ್ಲಿ ಕರೆಕ್ಟಾಗಿ ನಾವೇನು ಮಾಡಬೇಕಾಗುತ್ತೆ, ಸ್ಟಾರ್ಟಿಂಗ್ನಲ್ಲೂ ಕೂಡ ನೀವು ರಫ್ ಮಾಡಬೇಕು ಮತ್ತು ಇದರಲ್ಲೂ ಕೂಡ ರಫ್ ಮಾಡಬೇಕಾಗುತ್ತೆ. ಇದನ್ನು ನಾನಿಲ್ಲಿ ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಡಾಟ್ ಹಿಡ್ಕೊಳ್ಳಿ. ಇದನ್ನು ಕೂಡ ಡಾಟ್ ಹಿಡಿಯೋದು. ಇದು ಯಾವ ರೀತಿ ಹಿಡಿಯೋದು ಅಂತಂದರೆ ನೋಡಿ, ಇದನ್ನು ಅಷ್ಟೇ ಸೇಮ್ ನಾನೇನು ನಾಚ್ ಹಾಕಿದ್ದೀನಿ, ಒಂದು ಲೈನ್ ಮೇಲೆ ಒಂದು ಇನ್ನೊಂದು ಲೈನ್ ಮೇಲೆ ಏನು ಕೂರಿಸ್ದೆ ಅದನ್ನು ನೀಟಾಗಿ ಒಂದು ಸಲ ಹಿಂಗೆ ಇಟ್ಕೊಳ್ಳಿ. ಇಲ್ಲೂ ಅಷ್ಟೇ ನೀಟಾಗಿ ಒಂದು ಗುಂಡು ಪಿನ್ನನ್ನು ಹಾಕ್ಕೊಳ್ಳಿ. ಗುಂಡು ಪಿನ್ ಹಾಕ್ಕೊಂಡು ಚೆಕ್ ಮಾಡಿ ಈ ಕಡೆನೂ ಕರೆಕ್ಟಾಗಿದೆಯಾ ನಾವು ಹಾಕಿರೋ ಲೈನ್ ಅಂತ. ಕರೆಕ್ಟಾಗಿರೋದ್ರಿಂದ ಅದನ್ನು ತಗೊಂಡೋಗಿ ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಕೂರಿಸ್ಕೊಂಡ್ಮೇಲೆ ನಾವು ಹಾಕಿರೋಂತಹ ಗುಂಡು ಪಿನ್ನನ್ನು ಓಪನ್ ಮಾಡಬೇಕಾಗುತ್ತೆ. ಪ್ರತಿಯೊಂದು ಹತ್ರನೂ ಅಷ್ಟೇ ಸೇಮ್. ನೋಡಿ, ನಾವು ಹಾಕದಂತಹ ಏನು ಡಾಟ್ ಇತ್ತು ಅದು ಕರೆಕ್ಟಾಗಿ ಬಂತು. ಇಲ್ಲೂ ಅಷ್ಟೇ ನೋಡ್ತಾ ಇರ್ಬೋದು, ಇಲ್ಲೂ ಕರೆಕ್ಟಾಗಿ ಬಂತು. ಇಲ್ಲಿ ಏನು ಎಕ್ಸ್ಟ್ರಾ ಇದೆ ಇದನ್ನು ನೀಟಾಗಿ ನೀವು ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಮ್ಮ ಡಾಟ್ ರೆಡಿ ಆಯಿತು. ಈಗ ಈ ಕಡೆನೂ ಅಷ್ಟೇ ಸೇಮ್ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ಇಲ್ಲೂ ಅಷ್ಟೇ ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಏನು ನಾಚ್ ನಾಚಿರುತ್ತೆ ಅದು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಾಂದರೆ ಗುಂಡ್ಪಿನ್ ಬೇಕಾದರೂ ಹಾಕ್ಕೊಳ್ಳಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಗುಂಡ್ಪಿನ್ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ಇದು ನಾವೇನು ನಾಚು ಹಾಕ್ಕೊಂಡಿದ್ದೀವಿ, ಈ ನಾಚು ಈ ನಾಚು ಸೇರಬೇಕು, ಆ ಥರ ನೋಡ್ಕೊಳ್ಳಿ. ನೋಡಿ, ನಾವೇನು ಡಾಟ್ಸ್ ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿದ್ವಿ ಅದು ಕರೆಕ್ಟಾಗಿ ಬಂತು. ಇಲ್ಲಿ ಅಕಸ್ಮಾತ್ ನಿಮ್ಗೆ ಒಂದು ಸ್ವಲ್ಪ ಶೇಪ್ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅಂತಂದರೆ ನೀಟಾಗಿ ಒಂದು ಶೇಪನ್ನು ಮಾಡ್ಕೊಳ್ಳಿ. ನೋಡಿ, ನಮ್ಮದು ಏನಿತ್ತು ಕರೆಕ್ಟಾಗಿ ಶೇಪು ಅದು ಬಂತು, ಆರ್ಮೋಲ್ ಶೇಪ್ ಬಂತು. ಈಗ ಇನ್ನೊಂದು ಸೈಡಲ್ಲೂ ಅಷ್ಟೇ ನೀಟಾಗಿ. ಮತ್ತು ನಿಮಗೆ ಕಪ್ಸು ಅಷ್ಟೇ ತುಂಬ ಜಾಸ್ತಿ ಕೆಲವೊಂದು ಸಲ ಟೈಟ್ ಆಗುತ್ತೆ ಆ ಥರ ಎಲ್ಲ ಹೇಳ್ತಿರ್ತೀರಲ್ಲ, ಈ ರೀತಿ ಮಾಡೋದ್ರಿಂದ ಕಪ್ಸ್ ಎಲ್ಲ ಟೈಟ್ ಆಗಲ್ಲ, ನೀಟಾಗಿ ಶೇಪೆಲ್ಲ ಬರುತ್ತೆ. ಇಷ್ಟಾದಮೇಲೆ ನಾವು ಪ್ರೆಸ್ಸಿಂಗ್ ಮಾಡ್ಕೊಬೇಕು. ಯಾವ ರೀತಿ ಅಂತ ಅಂದರೆ ಎಲ್ಲ ಡಾಟ್ಗಳು ಕೂಡ ಕೆಳಗಡೆ ಈ ಥರ ನೀಟಾಗಿ ಬರಬೇಕು. ಇದನ್ನು ಏನು ಮಾಡಬೇಕು, ಓಪನ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಓಪನ್ ಮಾಡ್ಕೊತೀನಿ.
ಓಪನ್ ಮಾಡಿ ಈ ಸೈಡು ಈ ಸೈಡು ತೆಗೆದು ನೀವು ಐರನ್ ಮಾಡಿ, ಇಲ್ಲಾಂದರೆ ನೀವು ಕೈಯಲ್ಲಿ ಏನಿರುತ್ತೆ ಇದು ಈ ಥರ ಮಾಡಿದ್ರು ಓಕೆ, ತೊಂದರೆ ಇಲ್ಲ. ಹಿಂಗೆ ಮಾಡ್ಕೊಳ್ಳಿ ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಆವಾಗ ಚೆನ್ನಾಗಿ ಫಿನಿಶಿಂಗನ್ನು ಬರುತ್ತೆ. ಎಲ್ಲನೂ ಕೂಡ ಕೆಳಗಡೆಗೆ ಬರೋ ಥರ ನೋಡಿಕೊಂಡು, ಇದು ಅಷ್ಟೇ ಈ ಥರ ಸೈಡಿಗೆ, ಈ ಕಡೆ ಸೈಡಿಗೆ ಬರೋ ಥರ ನೋಡಿಕೊಂಡು ನೀಟಾಗಿ ಪ್ರೆಸ್ಸಿಂಗನ್ನು ಮಾಡ್ಕೊಂಬರ್ತೀನಿ. ಇದನ್ನೀಗ ನಾನು ಎಲ್ಲನೂ ಅಷ್ಟೇ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಬರ್ತೀನಿ. ನೋಡಿ, ಇದು ನಾನು ಸ್ಟಿಚ್ ಹಾಕಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇದನ್ನೇನು ಮಾಡಿದ್ದೀನಿ ಅಂದರೆ ಪ್ರೆಸ್ಸಿಂಗ್ ಮಾಡಿದ್ದೀನಿ. ಇದನ್ನು ಸ್ಟಿಚ್ ಹಾಕ್ಬಿಟ್ಟು ಇವ್ರಿಗೆ ಈ ಥರ ಬೇಕಾಗಿತ್ತು. ಅಂದರೆ ಈ ಬಟ್ಟೆ ಏನಾಗುತ್ತೆ ಸ್ವಲ್ಪ ಚುಪ್ಪು ಕಾಣಿಸ್ತಾ ಇರ್ತದೆ ಇಲ್ಲಿ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಇಲ್ಲಿ ನೇರಕ್ಕೆ ಸ್ಟಿಚ್ ಹಾಕಿದ್ದೀನಿ. ಈ ಕಡೆದು ಅಷ್ಟೇ ನೋಡಿ, ನೇರಕ್ಕೆ ನೀಟಾಗಿ ಸ್ಟಿಚ್ ಹಾಕ್ಕೊಂಬಂದಿದ್ದೀನಿ. ಈಗ ಇದಕ್ಕೆ ನಾವು ಬೆಲ್ಟ್ ಪಟ್ಟಿಯನ್ನು ಮಾಡೋಣ. ನಾರ್ಮಲ್ ಬ್ಲೌಸಲ್ಲಾದರೂ ಓಕೆ, ಆದರೆ ಈ ಥರ ಬ್ಲೌಸಲ್ಲಾದರೆ ಏನಾಗುತ್ತೆ, ಒಂದು ಸ್ವಲ್ಪ ಶಾರ್ಪಾಗಿ ಕಾಣಿಸ್ತಾ ಇರ್ತದೆ. ಹಂಗಾಗಿ ನಾನು ಅದನ್ನು ತೆಗ್ದಿದ್ದೀನಿ. ಈಗ ಬೆಲ್ಟ್ ಪಟ್ಟಿ ಒಂದು ಸ್ವಲ್ಪ ಏನಂದರೆ ಇದು ಸ್ವಲ್ಪ ಈ ರೀತಿ ಇರುತ್ತಲ್ಲ, ಹಂಗಾಗಿ ಈಗ ಇದಕ್ಕೆ ನಾವು ನೀಟಾಗಿ ನೋಡಿಕೊಂಡು ಬೆಲ್ಟ್ ಪಟ್ಟಿಯನ್ನು ಅಟ್ಯಾಚ್ ಮಾಡೋಣ. ಇಲ್ಲೂ ಅಷ್ಟೇ ನೀಟಾಗಿ ಕಟ್ ಮಾಡ್ಕೊಂಡಿರ್ರಿ. ಬೆಲ್ಟ್ ಪಟ್ಟಿ ಸ್ಟಿಚ್ ಮಾಡಬೇಕಾದ್ರೆ ದಯವಿಟ್ಟು ನೇರಕ್ಕೆ ಎರಡೂ ಬಟ್ಟೆಗಳನ್ನು ಈ ರೀತಿ ನೇರಕ್ಕೆ ಇಟ್ಕೊಬಾರ್ದು. ಇದನ್ನು ನೇರಕ್ಕೆ ಹಿಂಗೆ ಇಟ್ಕೊಂಡ್ರೆ ಇದನ್ನು ಕ್ರಾಸಾಗಿ ಇಟ್ಕೊಬೇಕು. ನೋಡಿ, ಹಿಂಗೆ ಕ್ರಾಸಾಗಿ ಇಟ್ಕೊಳ್ಳಿ. ಇಲ್ಲಿ ಈ ರೀತಿ ಒಂದು ಶೇಪ್ ಬರಬೇಕು. ಆ ಶೇಪ್ ಬಂದಾಗಷ್ಟೇ ನಿಮ್ಮದು ನೀಟಾಗಿ ಬರ್ತಾ ಇದೆ ಅಂತ ಅರ್ಥ. ಆಮೇಲೆ ಬಂದಮೇಲೆ ಒಂದು ಇಂಚಷ್ಟು ನೀವೇನು ಮಾಡಬೇಕು, ಸ್ಟಿಚ್ ಮಾಡ್ಕೊಂಬಂದಮೇಲೆ ನೀವು ಸರಿ ಮಾಡ್ಕೊಳ್ಳಿ. ಸರಿ ಮಾಡಿಕೊಂಡು ಕೆಳಗಡೆ ಬಟ್ಟೆ ಏನಿದೆ ಅದನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಎರಡು ಎಡ್ಜ್ಗಳು ಕೂಡ ಕಾಲು ಇಂಚ್ಗಿಂತ ಜಾಸ್ತಿ, ಅರ್ಧ ಇಂಚ್ಗಿಂತ ಕಡಿಮೆ ಅಷ್ಟರಲ್ಲಿ ನಾವು ಸ್ಟಿಚ್ಚನ್ನು ಹಾಕ್ಕೊಂಬಿಡ್ಬೇಕು. ಈಗ ಇದನ್ನು ನಾವು ಒಂದ್ಸಲ ನೀವು ಈ ಥರದ ಬಟ್ಟೆನೆಲ್ಲ ಒಂದ್ಸಲ ಕೈಲಿ ಹಿಂಗಂದಾಗ ನೀಟಾಗದು ಏನು ಶೇಪ್ ಇರುತ್ತೆ ಅದು ಕರೆಕ್ಟಾಗಿ ಕೂರುತ್ತೆ. ಈಗ ಮೇಲ್ಗಡೆಯಿಂದ ಏನು ನೆಕ್ ಪೀಸ್ ಇರುತ್ತೆ ಅದನ್ನು ತಂದು ಇದ್ರ ಮೇಲೆ ನೀಟಾಗಿ ಇಟ್ಕೊಂಡು ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ನಲ್ಲಿ ಒಂದು ಸ್ವಲ್ಪ ನೀವು ಯಾಕಂದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿರುತ್ತೆ ಸ್ಟಿಚ್ಚು, ನೋಡಿಕೊಂಡು ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಏನು ಈ ಬಟ್ಟೆ ಇರುತ್ತೆ ಇದು ಸಿಗಾಕೊಂಬಾರ್ದು, ಈ ಬಟ್ಟೆಗೆ ಸಿಗಬಾರ್ದು. ಆ ಥರ ನೋಡಿಕೊಂಡು ಕೈಲಿ ಹಿಂಗೆ ಒಳಗಡೆಗೆ ಪುಷ್ ಮಾಡಿ ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ಸಿಗಾಕೊಂಡ್ರೆ ಅದು ಓಪನ್ ಮಾಡೋದಕ್ಕೆ ಬರಲ್ಲ. ನಾವು ಎಳಿತೀವಲ್ವ ಈ ರೀತಿ, ಹಂಗೆ ಎಳೆಯೋದಕ್ಕೆ ಬರಲ್ಲ, ಸಿಗಾಕೊಂಬಿಟ್ಟಿರುತ್ತೆ. ನೋಡಿ, ಈ ರೀತಿ ಓಪನ್ ಮಾಡ್ತೀವಲ್ಲ, ಬರಲ್ಲ ಆವಾಗ.
ಹಾಗಾಗಿ ನೀವು ನೋಡಿಕೊಂಡು ಸ್ಟಿಚಿಂಗನ್ನು ಹಾಕ್ಕೊಳ್ಳಿ. ಇಷ್ಟಾದ್ಮೇಲೆ ನಾನೇನು ಮಾಡ್ತೀನಿ, ಇಲ್ಲಿಗೆ ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ರೀತಿ ನೋಡಿಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಇನ್ನೊಂದು ಸೈಡ್ದು ಅಷ್ಟೇ ಸೇಮ್ ಸ್ಟಿಚಿಂಗನ್ನು ಹಾಕ್ತೀನಿ. ನೋಡಿ, ಬ್ಲೌಸ್ ಫುಲ್ಲು ಫಿನಿಶಿಂಗ್ ಆದಮೇಲೆ ಈ ರೀತಿ ನೀಟಾಗಿ ಬಂದಿದೆ. ನಾನೇನು ಡಾಟ್ ನೋಡಿದೆ, ಇದು ಆರ್ಮೋಲು ಎಲ್ಲ ತುಂಬ ನೀಟಾಗಿ ಬಂದಿದೆ ಫ್ರೆಂಡ್ಸ್. ಇಲ್ಲಿ ಬಂದು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಇಲ್ಲಿ ಶೋಲ್ಡರ್ ಸ್ಟಿಚ್ ಇಲ್ಲಿರೋದು, ಅದು ಬ್ಯಾಕ್ ಹೋಗಿತ್ತು. ಎಷ್ಟು ಚೆಂದಾಗಿ ಆರ್ಮೋಲ್ ನೀಟಾಗಿ, ಅಂದರೆ ಸ್ಟಿಚಿಂಗ್ ಮಾಡಿದಾಗ ನೀಟಾಗಿದೆ, ವೇರ್ ಮಾಡಿದಾಗ ಗೊತ್ತಿಲ್ಲ, ವೇರ್ ಮಾಡಿದಾಗ ಹೆಂಗೆ ಬರುತ್ತೆ ಅಂತ ನೋಡಬೇಕು. ಫಸ್ಟ್ ಟೈಮ್ ಆಗಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕಪ್ಸ್ ಎಲ್ಲ ನೀಟಾಗಿ ಬಂದಿದೆ ಅಂದರೆ, ನಾನು ಇನ್ನೊಂದು ಇದನ್ನು ಪ್ರಿನ್ಸಸ್ ಕಟ್ ಥರ ಸ್ಟಿಚಿಂಗ್ ಮಾಡಿದ್ದೀನಿ. ಅಂದರೆ ಅವ್ರಿಗೆ ಚೆಸ್ಟ್ ಸ್ವಲ್ಪ ಸಣ್ಣ ಇರೋದ್ರಿಂದ ಈ ರೀತಿನೇ ಅವರು ಯಾವಾಗ ಹೊಲ್ಸ್ಕೊಂಡ್ರು ಇದೇ ಥರ ಹೊಲ್ಸ್ಕೊತಾರೆ. ಹಂಗಾಗಿ ನಾನು ಈ ಥರ ಕೊಟ್ಟಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಕಪ್ಸಿಗೆ ತೋರಿಸ್ತೀನಿ ನೋಡಿ. ಈ ಥರ ನೀಟಾಗಿ ನೀವು ಎಷ್ಟೇ ಅಂದರೆ ಚೆಸ್ಟ್ ಇದು ಯಾವ ರೀತಿ ಕೂರುತ್ತೆ ಅಂತ, ಎಷ್ಟು ದೊಡ್ಡ ಚೆಸ್ಟ್ ಆದರೂ ಕೂಡ ನೀಟಾಗಿ ಈ ರೀತಿ ಕೂರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ ಬ್ಲೌಸ್. ನಾನು ಏನು ಕಟಿಂಗ್ ತೋರಿಸಿದ್ದೀನಿ ಆ ಥರ ಮಾಡ್ಕೊಳ್ಳಿ. ಇದು ವಿತೌಟ್ ಕಪ್ಸ್ ಥರನೇ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಬ್ಲೌಸು. ಮತ್ತು ನೀವು ನೋಡ್ತಾ ಇರ್ಬೋದು, ಆರ್ಮೋಲ್ ಈ ಥರನೇ ನೀಟಾಗಿ ಫಿನಿಶಿಂಗ್ ಕೂಡ ಚೆನ್ನಾಗಿ ಬರುತ್ತೆ. ಎಲ್ಲೂ ರಿಂಕಲ್ಸ್ ಆ ಥರ ಏನೂ ಆಗಲ್ಲ. ತೋಳು ಹಿಂಗೆ ಕೂರಿಸಿದಾಗ ಹಿಂಗೆ ನೀಟಾಗಿರಬೇಕು, ಅವಾಗ ಚೆನ್ನಾಗಿದೆ ಅಂತ ಅರ್ಥ. ಫ್ರಂಟಲ್ಲೂ ಅಷ್ಟೇ ನಾನು 2.5 ಅನ್ನು ತೆಗೆದುಕೊಂಡಿದ್ದೀನಿ, ಬ್ಯಾಕಲ್ಲೂ 2.5 ಅನ್ನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ಇದು ಡಿಸೈನ್ ಆಗಿರೋದ್ರಿಂದ ಅಷ್ಟು ಬರಬೇಕು. ಇದ್ರದ್ದು ನಾನು ಯಾವ ರೀತಿ ಡಾಟ್ ಹಿಡಿಯೋದು ಅಂತ ತೋರಿಸಿದ್ದೀನಿ. ಆ ವಿಡಿಯೋ ನೋಡಿ, ಕಟಿಂಗ್ ವಿಡಿಯೋ ಇದ್ರದ್ದೇ ಕಟಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ನೋಡಿ ದಯವಿಟ್ಟು. Thank you.